ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ದಾಸವಾಳ ಗಿಡದಲ್ಲಿ ಎಲೆಗಳು ಹಳದಿ ಆಗಿ ಎಲೆಗಳು ಉದುರ್ತಾ ಇದೆ ಅನ್ನೋದಾದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇವತ್ತಿನ ಟಾಪಿಕ್ ಅದೇ. ಕೆಲವೊಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಎಲೆಗಳು ಏಕೆ ಹಳದಿ ಆಗ್ತಾ ಇದೆ, ನಮ್ಗೆ ಏನು ಮಾಡಿದರೂ ಇದನ್ನು ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ, ಯಾಕೆ ಆಗ್ತಾ ಇದೆ ತಿಳಿಸ್ಕೊಡಿ, ಹಾಗೆ ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳಿ ಅಂತ. ಸೊ ಅದನ್ನು ಟಾಪಿಕ್ಕಾಗಿ ಇವತ್ತಿನ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ ಎಲ್ಲವನ್ನೂ ಹೇಳ್ತೀನಿ, ಹಾಗೆ ಯಾಕೆ ಈ ರೀತಿ ಆಗುತ್ತೆ, ಏನೆಲ್ಲ ಕಾರಣಗಳು, ಹಾಗೆ ಇದಕ್ಕೆ ಏನು ಸೊಲ್ಯೂಷನ್ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಗಿಡನ ಮುಟ್ಟಿದ್ರೆ ಸಾಕು ಎಲೆಗಳು ಉದುರ್ತಾ ಇದೆ. ಕೆಲವೊಂದು ಅಂತಲ್ಲ, ಸುಮಾರು ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ಎಲೆಗಳು ಹಳದಿ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಸುಮಾರು ಕಾರಣಗಳಿರುತ್ತೆ. ಅದರಲ್ಲಿ ನೀವು ಯಾವ ತಪ್ಪನ್ನ ಮಾಡ್ತಾ ಇದ್ದೀರಾ ಅದನ್ನು ನೋಡಿಕೊಂಡು ಅದನ್ನು ಸ್ಟಾಪ್ ಮಾಡಿದರೆ ಸಾಕು, ಗಿಡ ಮತ್ತೆ ಹೊಸದಾಗಿ ಚಿಗುರು ಬಂದು ಹೊಸ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬನ್ನಿ ಒಂದೊಂದೇ ಕಾರಣನ ಹೇಳ್ತೀನಿ, ಹಾಗೆ ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳ್ತಾ ಹೋಗ್ತೀನಿ. ಫಸ್ಟು ಯೆಲ್ಲೋ ಆಗೋದು ಯಾಕೆ ಅಂತಂದರೆ ಡೆಫಿಷಿಯನ್ಸಿ ಆಫ್ ನ್ಯೂಟ್ರಿಯೆಂಟ್ಸ್ ಅಂತ ನಾವು ಹೇಳ್ತೀವಿ. ಈಗ ಈಗ ಏನಾಗುತ್ತೆ ಅಂದರೆ ಬೇಸಿಕ್ ನೀಡ್ಸ್ ಏನಂದರೆ ನ್ಯೂಟ್ರಿಯೆಂಟ್ಸ್ ಗಿಡಕ್ಕೆ, ಅದರಿಂದನೇ ಗಿಡ ಸರ್ವೈವ್ ಆಗ್ತಾ ಇರುತ್ತೆ. ದಾಸವಾಳ ಗಿಡದ ಮಣ್ಣಲ್ಲಿ ನ್ಯೂಟ್ರಿಯೆಂಟ್ಸ್ ಇಲ್ಲ ಅಂತಂದರೆ ಇದು ಎಲೆ ಯೆಲ್ಲೋ ಆಗಿ ಮಾಡಿ ನಿಮಗೆ ಅದರದ್ದು ಸಿಂಪ್ಟಮ್ಸನ್ನು ತೋರಿಸುತ್ತೆ. ಅಂತಂದರೆ ಮಣ್ಣಲ್ಲಿ ನ್ಯೂಟ್ರಿಯೆಂಟ್ಸ್ ಇಲ್ಲ, ನಮಗೆ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇಲ್ಲ ಅನ್ನೋದನ್ನು ಸೈನ್ ಆಗಿ ತೋರಿಸುವಂಥದ್ದೇ ಈ ಯೆಲ್ಲೋ ಆಗುವಂಥ ಎಲೆಗಳು. ಅಂತಂದರೆ ನಿಮಗೆ ಯಾವ ರೀತಿಯಾದಂಥ ನ್ಯೂಟ್ರಿಯೆಂಟ್ಸ್ ನಿಮ್ಮ ದಾಸವಾಳ ಗಿಡದ ಮಣ್ಣಲ್ಲಿ ಇರಬೇಕಂದ್ರೆ like zinc, calcium, iron, copper, magnesium and etcetera. ಇದೆಲ್ಲ ಏನು ಗೊತ್ತಾ? ಇದೆಲ್ಲ ಬೇಸಿಕ್ ನೀಡು ಗಿಡದ್ದು. ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿರಬೇಕು, ಗ್ರೀನಿಶ್ ಆಗಿರಬೇಕು ಅಂತಂದರೆ ಇದು ಬೇಸಿಕ್ ನೀಡ್ಸ್. ಸೊ ಈ ರೀತಿಯಾಗಿ ಇದ್ದಾಗ ನೀವು ಏನು ಮಾಡಬೇಕು ಅಂತಂದರೆ ಕೆಲವೊಂದು ಫರ್ಟಿಲೈಸರ್ನ ಕೊಡೋದ್ರಿಂದ ನ್ಯೂಟ್ರಿಯೆಂಟ್ಸ್ನ ನಾವು ಫುಲ್ಫಿಲ್ ಮಾಡ್ಬೋದು. ಅದರಲ್ಲಿ ನೀವು ಮೇನಾಗಿ ಯಾವುದನ್ನು ಕೊಡ್ಬೋದು ಅಂದರೆ ಟಾಪ್ ಒನ್ನಲ್ಲಿ ಬರುವಂಥದ್ದು ಮಸ್ಟರ್ಡ್ ಕೇಕ್ ಪೌಡರ್ದು ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಕೊಡ್ಬೋದು. ಇದನ್ನು ನಾನು ಲಾಸ್ಟಿಗೆ ಐ ಬಟನಲ್ಲಿ ಹಾಕಿರ್ತೀನಿ ಯಾವ ರೀತಿ ತಯಾರಿಸೋದು ಅಂತ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಅದಲ್ಲದೆ ನೀವು ಎಪ್ಸಮ್ ಸಾಲ್ಟ್ನ ಕೊಡ್ಬೋದು. ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಹದಿನೈದು ದಿನಕ್ಕೆ ಒಂದು ಸಲ ಸ್ವಲ್ಪ ಚೇಂಜ್ ಮಾಡ್ತಾ ಮಾಡ್ತಾ ಕೊಡ್ತಾ ಹೋದರೆ, ಅಂತಂದರೆ ಒಂದೇ ರೀತಿಯಾಗಿರುವಂಥ ಫರ್ಟಿಲೈಸರ್ನ ಕೊಡೋ ಬದಲು ಹದಿನೈದು ದಿನಕ್ಕೆ ಒಂದು ಸಲ ನೀವು ಫರ್ಟಿಲೈಸ್ ಮಾಡ್ತೀರಾ ಅಂತಂದರೆ ಚೇಂಜ್ ಮಾಡಿ ಮಾಡಿ ಕೊಡಿ. ಅಂತಂದರೆ ಒಂದು ಸಲ ನೀವು mustard cake powder liquid fertiliser ಕೊಟ್ಟರೆ ಇನ್ನೂ ಒಂದು ಸಲ ಟೀ ಪೌಡರ್ದು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ಬೋದು. ಈ ರೀತಿ ಚೇಂಜ್ ಆಗಿ ಮಾಡ್ಕೋತಾ ಹೋದರೆ ನಿಮಗೂ ಅದರ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಮಸ್ಟರ್ಡ್ ಕೇಕ್ ಪೌಡರ್ದು. ಇದನ್ನು ನಾನು ಐ ಬಟನಲ್ಲಿ ನಿಮಗೆ ಅಟ್ಯಾಚ್ ಮಾಡಿರ್ತೀನಿ, ಇದನ್ನು ಯಾವ ರೀತಿ ತಯಾರಿಸೋದು. ಹಾಗೆ ಇದನ್ನು ಮಸ್ಟರ್ಡ್ ಕೇಕ್ ಪೌಡ್ರ್ ಎಲ್ಲಿ ಸಿಗುತ್ತೆ ಅಂತಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಇದು ಸಿಗುತ್ತೆ. ಹಾಗೆ ಆಫ್ಲೈನಲ್ಲಿ ಎಲ್ಲ ನರ್ಸರಿಗಳಲ್ಲೂ ಇವಾಗ ಮಾರ್ತಾ ಇದ್ದಾರೆ, ಅಥವಾ ಕೆಮಿಕಲ್ ಶಾಪಲ್ಲಿ ಎಲ್ಲಾದರೂ ನಿಮಗೆ ಸಿಗುತ್ತೆ. ಸೊ ಇನ್ನು ಸೆಕೆಂಡ್ ಬಂದ್ಬಿಟ್ಟು ಏನು ರೀಸನ್ನು ಯೆಲ್ಲೋ ಆಗೋಕ್ಕೆ ಅಂತಂತಂದರೆ ಈ ಅಫಿಡ್ಸ್ ಅಟ್ಯಾಕ್ ಆಗೋದು. ಈ ಅಫಿಡ್ಸ್ ಯಾವ ರೀತಿ ಅಟ್ಯಾಕ್ ಆಗುತ್ತೆ ಅಂತಂದರೆ ಗೊತ್ತೇ ಆಗೋದಿಲ್ಲ, ಇದು ಎಲ್ಲಿಂದ ಬರುತ್ತೆ, ಇದ್ರ ಮೂಲ ಏನು ಅಂತ ಗೊತ್ತೇ ಆಗೋದಿಲ್ಲ. ಒಂದು ಎಲೆಗೆ ಅಫಿಡ್ಸ್ ಏನಾದರೂ ಅಟ್ಯಾಕ್ ಆಗಿಬಿಟ್ರೆ ಇಡೀ ಗಿಡದ ಎಲ್ಲ ಭಾಗಕ್ಕೂ ತೊಗೊಂಡು ಎಲೆಗಳನ್ನು ತಿನ್ನುತ್ತೆ, ಮೊಗ್ಗುಗಳನ್ನು ತಿನ್ನುತ್ತೆ, ಮೊಗ್ಗುಗಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಇದಕ್ಕೆ ಸೊಲ್ಯೂಷನ್ ಆಗಿ ನೀವು ಏನು ಮಾಡಬೇಕು ಅಂತಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಬೇಕು. ನೀಮ್ ಆಯಿಲ್ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ನೀವು ಈಸಿಯಾಗಿ ಬೈ ಮಾಡಿಕೊಂಡು ಅದನ್ನು ಒಂದು ಲೀಟರ್ ನೀರಿಗೆ ಫೈವ್ ಎಮ್ ಎಲ್ ಅಷ್ಟು ಹಾಕ್ಕೊಂಡು ಇದನ್ನು ತುಂಬ ಚೆನ್ನಾಗಿ ಎಲೆಗಳ ಎಲ್ಲ ಭಾಗಕ್ಕೂ ಹಾಗೆ ಮೊಗ್ಗುಗಳಿಗೂ ಪೂರ್ತಿ ಗಿಡಕ್ಕೆ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಈ ಯೆಲ್ಲೋ ಆಗೋದು ಹಾಗೆ ಮೊಗ್ಗುಗಳು ಉದುರೋದು ತುಂಬ ಕಡಿಮೆ ಆಗುತ್ತೆ. ಇದನ್ನು ಹದಿನೈದು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡಿದರೆ ಸಾಕು ನೀಮ್ ಆಯಿಲನ್ನು. ಇನ್ನು ಥರ್ಡ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಹೂ ಬರ್ತಾ ಇರುತ್ತೆ, ಸಡನ್ನಾಗಿ ನಿಂತೋಗುತ್ತೆ, ಸಡನ್ನಾಗಿ ಎಲೆಗಳು ಯೆಲ್ಲೋ ಆಗುತ್ತೆ, ಮೊಗ್ಗುಗಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಏನಾಗ್ತಾ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಅದು ಯಾವ ಕಾರಣಕ್ಕೆ ಅಂತಂದರೆ ಲ್ಯಾಕ್ ಆಫ್ ಸನ್ಲೈಟ್ ಅಂತ ನಾವು ಹೇಳ್ತೀವಿ. ಅಂತಂದರೆ ಬಿಸಿಲು ಬೇಕಾಗಿರುವಂಥ ಗಿಡನೇ ಇದು ದಾಸವಾಳ ಗಿಡ. ಮಿನಿಮಮ್ ಅಂದರೂ ಐದರಿಂದ ಆರು ತಾಸು ಗಿಡ ಗಿಡಕ್ಕೆ ಬಿಸಿಲು ಬೇಕು. ಸೊ ನೀವು ಬಿಸಿಲಲ್ಲಿ ಇಡೋಕ್ಕೆ ಟ್ರೈ ಮಾಡಿ. ಬಿಸಿಲಲ್ಲಿ ಇಲ್ಲ ಅಂತಂದರೆ ನಿಜವಾಗ್ಲೂ ಗಿಡದ ಎಲೆಗಳು ತುಂಬ ಹಳದಿಯಾಗಿ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ರೀಸನ್ ಬಂದು ಓವರ್ ವಾಟ್ರಿಂಗ್. ನಾವು ಏನು ಮಾಡ್ತೀವಿ ಅಂತಂದರೆ ಮೇಲಿನ ಮೇಲೆ ಮೇಲಿನ ಮೇಲೆ ನೀರನ್ನು ಕೊಡ್ತಾ ಇರ್ತೀವಿ. ಮೇಲ್ಗಡೆ ಒಂದು ಇಂಚು ನೀರು ಅಂತಂದರೆ ಮಣ್ಣು ಒಣಗಿದ್ರೆ ಸಾಕು, ನೀರನ್ನ ಕೊಡ್ತಾ ಹೋಗ್ತೀವಿ. ಬಟ್ ಬೇರುಗಳಲ್ಲಿ ಅದು ತುಂಬ ನೀರು ಸ್ಟಾಕ್ ಇದ್ದಾಗ ರೂಟ್ ರಾಟ್ ಆಗುತ್ತೆ. ಓವರ್ ವಾಟ್ರಿಂಗ್ ಕೂಡ ಒಂದು ರೀಸನ್ ಎಲೆಗಳು ಹಳದಿ ಆಗೋಕ್ಕೆ. ಸೊ ನೀರನ್ನು ನೀವು ಯಾವಾಗ ಕೊಡಬೇಕು ಅಂತಂದರೆ ಎರಡರಿಂದ ಮೂರು ಇಂಚು ಮಣ್ಣನ್ನು ಟಚ್ ಮಾಡಿ ನೋಡಿ. ತುಂಬ ಹಸಿ ಇದ್ದಾಗ ನೀರನ್ನು ಕೊಡಬಾರ್ದು, ತುಂಬ ಡ್ರೈ ಅನ್ನಿಸ್ದಾಗ ಮಾತ್ರ ನೀವು ದಾಸವಾಳ ಗಿಡಕ್ಕೆ ನೀರನ್ನು ಕೊಡಿ. ಇದನ್ನು ಒಂದು ನೀವು ಮೇಂಟೈನ್ ಮಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಗಿಡ ಮತ್ತೆ ವಾಪಸ್ ಎಲೆಗಳನ್ನು ಚಿಗುರಗಳು ಬರೋದಾಗಲಿ ಮೊಗ್ಗುಗಳು ಬರೋದಾಗಲಿ ಆಗುತ್ತೆ. ಈ ರೀತಿಯಾಗಿ ನೀವು ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ಎಲೆಗಳು ಹಳದಿ ಆಗೋದನ್ನು ತಡೆಗಟ್ಟಬಹುದು. ನೀವು ನಾನೇನು ಇಷ್ಟು ಹೇಳಿದ್ದೀನಲ್ವ, ಇದರಲ್ಲಿ ಯಾವುದು ನೀವು ತಪ್ಪನ್ನು ಮಾಡ್ತಾ ಇದ್ದೀರಾ ನೀವೇ ರೆಕಗ್ನೈಸ್ ಮಾಡಿಕೊಂಡು ಅದನ್ನು ಕಡಿಮೆ ಮಾಡೋದ್ರಿಂದ ಕಂಪ್ಲೀಟಾಗಿ ಎಲೆಗಳು ಹಳದಿ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಇನ್ನೂ ಒಂದು ನಿಮಗೆ ಮೇನ್ ರೀಸನ್ ಹೇಳಬೇಕು ಅಂತಂದರೆ ಗಿಡಗಳು ಡಾರ್ಮೆಸಿ ಟೈಮ್ ಅಂತ ಇರುತ್ತೆ. ಅಂತಂದರೆ ಏನಾಗುತ್ತೆ ಅಂತಂದರೆ ಅದೊಂದು ನ್ಯಾಚುರಲ್ ಪ್ರೊಸೆಸ್ ಆಗಿರುತ್ತೆ. ಕೆಲವೊಂದು ಸಲ ಇದು ಈಗ ವಿಂಟರ್ ಸೀಸನಲ್ಲಿ ಏನಾಗುತ್ತೆ ಅಂತಂದರೆ ಈ ಎಲೆಗಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಯೆಲ್ಲೋ ಆಗುತ್ತೆ, ಎಲೆಗಳು ಉದುರೋಗುತ್ತೆ. ಹಾಗೆ ಸ್ಪ್ರಿಂಗ್ ಸೀಸನ್ ಮತ್ತೆ ಏನು ಬರುತ್ತೆ ಅಲ್ವಾ, ಅದು ಮತ್ತೆ ಎಲೆಗಳನ್ನು ಚಿಗುರೋ ಹಾಗೆ ಮಾಡುತ್ತೆ, ಹೊಸ ಎಲೆಗಳು ಬರುತ್ತೆ, ಹೊಸ ಮೊಗ್ಗುಗಳು ಬರುತ್ತೆ. ನೀವು ಏನಾದರೂ ವಿಂಟರ್ ಸೀಸನಲ್ಲಿ ಎಲೆಗಳು ಹಳದಿ ಆಗ್ತಾ ಇದ್ದರೆ ಇದು ಪಕ್ಕಾ ರೀಸನ್ ಆಗಿರುತ್ತೆ, ಅದು ಡಾರ್ಮೆಸಿ ಟೈಮ್ ಅಂತ ಬಂದಿರುತ್ತೆ ಗಿಡಕ್ಕೆ. ಎಲ್ಲ ಗಿಡಗಳಿಗೂ ಬರುತ್ತೆ. ಎಲ್ಲ ಗಿಡಗಳ ಎಲೆಗಳು ಉದ್ರಕ್ಕೆ ಸ್ಟಾರ್ಟ್ ಆಗಿ ವಿಂಟರಲ್ಲಿ ಮತ್ತೆ ಸ್ಪ್ರಿಂಗ್ ಸೀಸನಲ್ಲಿ ಬರುತ್ತೆ. ಇದಕ್ಕೆ ಯಾವುದೇ ಸೊಲ್ಯೂಷನ್ ಇಲ್ಲ, ಇದು ನ್ಯಾಚುರಲ್ ಪ್ರೊಸೆಸ್ ಆದ್ರಿಂದ ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡಿ. ಆದಷ್ಟು ಸ್ವಲ್ಪ ಸೆಮಿ ಶೇಡಲ್ಲಿ ಇಡೋದನ್ನು ರೂಢಿ ಮಾಡ್ಕೊಳ್ಳಿ ಗಿಡನ. ಹಾಗೆ ಇನ್ನೊಂದು ಲಾಸ್ಟ್ ರೀಸನ್ ಯಾಕೆ ಹಳದಿ ಆಗುತ್ತೆ ಎಲೆಗಳು, ಯಾಕೆ ಮೊಗ್ಗುಗಳು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಟ್ರಾನ್ಸ್ಪ್ಲಾಂಟ್ ಶಾಕ್ ಅಂತ ನಾವೇನು ಕರಿತೀವಿ. ಈಗ ಟ್ರಾನ್ಸ್ಪ್ಲಾಂಟ್ ಅಂತಂದರೆ ಈಗ ನೀವು ನರ್ಸರಿಯಿಂದ ತೊಗೊಂಡು ಬಂದು ಗಿಡನ ಬೇರೆ ಪಾಟ್ಗೆ ನಾವು ಹಾಕ್ಬಿಡ್ತೀವಿ. ಬೇರೆ ಪಾಟಿಗೆ ಹಾಕಬೇಕಂತಂದರೆ ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮು ಯಾರಾದರೂ ಹೊಸಬ್ರು ಗಾರ್ಡನಿಂಗ್ ಮಾಡ್ತಾ ಇದ್ದರೆ ರೂಟ್ಗೆ, ಮೇನ್ ರೂಟ್ಸ್ಗೆ ಏನು ಮಾಡಿಬಿಡ್ತಾರೆ, ಡ್ಯಾಮೇಜ್ ಮಾಡಿಬಿಡ್ತಾರೆ. ಅಥವಾ ಆ ಮದರ್ ಸಾಯಿಲ್ ಅಂತ ಏನಿರುತ್ತೆ ಅಂತಂದರೆ ಈ ಪಾಲಿಥಿನ್ ಬ್ಯಾಗಲ್ಲಿ ಎಷ್ಟು ಮಣ್ಣಿರುತ್ತೆ ಅದನ್ನು ಫುಲ್ ಬಿಡ್ಸೋಕ್ಕೆ ಯಾವತ್ತೂ ಹೋಗೋಕ್ಕೆ ಹೋಗಬಾರ್ದು. ಆ ರೀತಿ ನೀವೇನಾದರೂ ಮಾಡಿದರೆ ಮೇನ್ ರೂಟ್ಸ್ಗಳು ಏನಿರುತ್ತೆ ಅದು ನಿಜವಾಗ್ಲೂ ಡಿಸ್ಟರ್ಬ್ ಆಗುತ್ತೆ. ಡಿಸ್ಟರ್ಬ್ ಆದರೆ ಸಾಕು, ಅದು ಟ್ರಾನ್ಸ್ಪ್ಲಾಂಟ್ ಶಾಕ್ಗೆ ಒಳಗಾಗುತ್ತೆ. ಆವಾಗ ಏನು ಮಾಡುತ್ತೆ ಅಂದರೆ ತುಂಬ ಬೇಗ, ಈಗ ನೋಡಿ ಸುಮಾರು ಜನ ನನಗೆ ಕಾಮೆಂಟಲ್ಲಿ ಕೇಳ್ತಾ ಇರ್ತಾರೆ, ಅಕ್ಕ ನಾವು ನರ್ಸರಿಯಿಂದ ತೊಗೊಂಡು ಬರ್ತೀವಿ, ಚೆನ್ನಾಗೇ ಇರುತ್ತೆ ಗಿಡ, ಒಂದು ಎರಡರಿಂದ ಮೂರು ದಿನ ಬಿಟ್ಬಿಟ್ಟು ನಾವು ರೀಪಾಟ್ ಮಾಡಿದ ತಕ್ಷಣ ಗಿಡ ಬಾಡೋಗುತ್ತೆ ಯಾಕೆ ಅನ್ನೋದಕ್ಕೆ ಆನ್ಸರ್ ಇಲ್ಲೇ ಇದೆ. ಯಾವಾಗಲೂ ಮದರ್ ಸಾಯಿಲ್ ಅಂತಂದರೆ ಬೇರುಗಳಿಗೆ ಅಂಟುಕೊಂಡಿರುವಂಥ ಮಣ್ಣನ್ನು ಯಾವತ್ತೂ ತೆಗಿಯೋಕ್ಕೆ ಹೋಗಬಾರ್ದು. ಅದು ಒಂದು ಕಂಫರ್ಟ್ ಝೋನಲ್ಲಿರುತ್ತೆ. ನೀವು ಸಡನ್ನಾಗಿ ಅದನ್ನು ಚೇಂಜ್ ಮಾಡಿಬಿಟ್ರೆ ಅದು ಶಾಕ್ಗೆ ಒಳಗಾಗುತ್ತೆ. ಸೊ ಆ ಟೈಮಲ್ಲಿ ಗಿಡ ಬಾಡ್ ಹೋಗೋದು, ಹಾಗೆ ಎಲೆಗಳು ಹಳದಿ ಆಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ಗಳು ಶುರು ಆಗುತ್ತೆ. ನೋಡಿದ್ರಲ್ಲ, ಒಂದು ಆರು ರೀಸನ್ಗಳನ್ನ ನಾನು ಕೊಟ್ಟಿದ್ದೀನಿ. ಈ ಆರು ರೀಸನ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ನೀವು ಯಾವುದು ತಪ್ಪು ಮಾಡ್ತಾ ಇದ್ದೀರಂತ. ಆ ತಪ್ಪನ್ನು ಇವತ್ತೇ ನಿಲ್ಲಿಸಿ. ಒಂದು ಡಿಫಿಷಿಯನ್ಸಿ ಆಫ್ ನ್ಯೂಟ್ರಿಯೆಂಟ್ಸ್ ಇದೆಯಾ, ಅದಕ್ಕೆ ಕರೆಕ್ಟಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಮಾಡಿ, ಗಿಡ ಕರೆಕ್ಟಾಗುತ್ತೆ. ಹಾಗೆಯೇ ಇನ್ನು ಸೆಕೆಂಡ್ ಬಂದ್ಬಿಟ್ಟು ಓವರ್ ವಾಟ್ರಿಂಗ್ ಮಾಡ್ತಾ ಇದ್ದೀರಾ, ನೀರು ತುಂಬ ನಿಲ್ತಾ ಇದೆಯಾ ಗಿಡದಲ್ಲಿ, ಅದನ್ನು ಕಡಿಮೆ ಮಾಡಿ ತುಂಬ ಚೆನ್ನಾಗಿ ಮಣ್ಣು ಒಣಗಿದ ಮೇಲೆ ನೀರನ್ನು ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಕ್ ಆಫ್ ಸನ್ಲೈಟ್ ಬಗ್ಗೆ ಹೇಳಿದೆ. ತುಂಬ ಚೆನ್ನಾಗಿ ಬಿಸಿಲು ಬೀಳುವಂಥ ಮಿನಿಮಮ್ ಆದರೂ ಫೈವ್ ಟು ಸಿಕ್ಸ್ ಅವರ್ಸ್ ದಿನಕ್ಕೆ ಬಿಸಿಲು ಬೇಕೇ ಬೇಕು, ಅದನ್ನು ಸರಿ ಮಾಡ್ಕೊಳ್ಳಿ. ಇನ್ನು ಪೆಸ್ಟ್ ಅಟ್ಯಾಕ್ ಆಗಿದ್ದರೆ ಹೆಚ್ಚಾಗಿ ಅಫಿಡ್ಸೇ ಅಟ್ಯಾಕ್ ಆಗುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ಏನಂತಾರೆ ಪೆಸ್ಟಿಸೈಡ್ನ ನೀವು ಅದಕ್ಕೆ ಸ್ಪ್ರೇ ಮಾಡಿದರೆ ಸಾಕು. ಈ ರೀತಿಯಾಗಿ ನೀವು ಪೆಸ್ಟಿಸೈಡ್ನ ಬ ಅಫಿಡ್ಸ್ ಬಂದ ಮೇಲೆ ಅಥವಾ ಯಾವುದೇ ಇನ್ಸೆಕ್ಟ್ಸ್ ಅಟ್ಯಾಕ್ ಆದಮೇಲೆ ಮಾಡಬೇಕು ಅಂತ ಇಲ್ಲ. Prevention is better than cure ಅಂತ ನಾವೇನು ಹೇಳ್ತೀವಿ. ಹಾಗೆಯೇ ನೀವು ಫಿಫ್ಟೀನ್ ಡೇಸಿಗೆ ಒಂದ್ಸಲ ನೀಮ್ ಆಯಿಲ್ನ ಎಲ್ಲ ನಿಮ್ಮ ಗಿಡಗಳಿಗೂ ಕೊಡೋದ್ರಿಂದ ಯಾವುದೇ ಅಫಿಡ್ಸ್ ಆಗಲಿ, ಮಿಲಿಬಗ್ಸ್ ಆಗಲಿ, ಆಗಲೇ ಥ್ರಿಪ್ಸ್ ಆಗಲಿ, ಇವು ಯಾವುದೂ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಡಾರ್ಮೆನ್ಸಿ ಟೈಮ್ ಅಂತ ಏನು ಹೇಳ್ತೀವಿ, ಅದಂತರೂ ನ್ಯಾಚುರಲ್ ಪ್ರಾಸೆಸ್ ಅಂತ ಇವಾಗಲೇ ನಾನು ಹೇಳಿದ್ದೀನಿ. ಈಗ ವಿಂಟರಲ್ಲಿ ನಿಮ್ಮ ಗಿಡಗಳಿಂದ ಎಲೆಗಳು ಉದುರ್ತಾ ಇದ್ದರೆ ಅದು ನಾರ್ಮಲ್, ಅದನ್ನು ತಲೆಯಿಂದ ತೆಗೆದ್ಬಿಡಿ. ಅದನ್ನು ಯಾವುದೇ ಕಾರಣಕ್ಕೂ ನಾವು ಸರಿ ಮಾಡೋಕ್ಕಾಗಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ಸಿಂದನೇ ಅದು ಸರಿಯಾಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಆಗಲೇ ಹೇಳಿದಾಗೆ ಟ್ರಾನ್ಸ್ಪ್ಲಾಂಟ್ ಶಾಕ್. ಯಾವತ್ತೂ ಗಿಡ ತೊಗೊಂಡು ಬಂದಮೇಲೆ ನರ್ಸರಿಯಿಂದ ಮೂರರಿಂದ ನಾಲ್ಕು ದಿನ ಅಥವಾ ಒಂದು ವಾರ ಯಾವುದೇ ಕಾರಣಕ್ಕೂ ನಾವು ರೀಪಾಟ್ ಮಾಡಬಾರ್ದು. ರೀಪಾಟ್ ಮಾಡ್ತೀವಿ ಅಂತಂದರೆ ಒನ್ ವೀಕ್ ಬಿಟ್ಟು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡುವಾಗ ಮದರ್ ಸಾಯಿಲ್ನ ಚೇಂಜ್ ಮಾಡೋ ಹಾಗಿಲ್ಲ. ಮದರ್ ಸಾಯಿಲ್ ಜೊತೆಗೇ ನೀವು ಬೇರೆ ಮಣ್ಣನ್ನು ಕೊಡೋದ್ರಿಂದ ಅದು ಯಾವುದೇ ಶಾಕ್ಗೆ ಒಳಗಾಗೋದಿಲ್ಲ. ನೋಡಿದ್ರಲ್ಲ, ಇಷ್ಟನ್ನು ನೀವು ಕೇರ್ ತಗೊಳ್ಳೋದ್ರಿಂದ ನಿಮ್ಮ ಗಿಡದ ಎಲೆಗಳು ಉದುರೋದು ಕಡಿಮೆ ಆಗುತ್ತೆ, ಮೊಗ್ಗುಗಳು ಉದುರೋದು ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care ಅಂತ ಹೇಳ್ತಾ thank you.